ಒಂದ್ಸತಿ ಊಟ ಆದಮೇಲೆ ತೇಗ್ ಬರುತ್ತಲ್ಲ, ಅದು ಏನೋ ಒಂಥರ ನೆಮ್ಮದಿ, ಒಂಥರ ತೃಪ್ತಿ, ಹೊಟ್ಟೆಲಿದ್ದಿದ್ದೆಲ್ಲ ಏನೋ ಹೊರಗೆ ಹೋಯ್ತು ಅಂತ. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನ ಕಗ್ಗ ಕೇಳೋಣ.
ಹೃದಯದುಬ್ಬರವೇನು ಹೊಟ್ಟೆಯುಬ್ಬರದಂತೆ, ಅದರಿಳಿತ ಕೊರಳನಾದದ ಸದ್ದಿನಿಂದ. ಅದೆ ನಗುವು ದುಗುಡಗಳು, ಅದೆ ಹೊಗಳು ತೆಗಳುಗಳು, ಅದನಿಳಿಸೆ ಶಾಂತಿಯೆಲೋ ಮಂಕುತಿಮ್ಮ.
ನಾನು ಆಗಲೇ ಹೇಳದ್ನಲ್ಲ, ಒಂದ್ಸತಿ ಊಟ ಮಾಡಿದ್ಮೇಲೆ ತೇಗ್ ಬಂದ್ಬಿಟ್ರೆ ಹೊಟ್ಟೆಲಿದ್ದಂಥ ಉಬ್ಬರ ಎಲ್ಲ ಕಡಿಮೆ ಆಗ್ಬಿಡ್ತು ಅಂತ ನಮಗೊಂಥರ ನೆಮ್ಮದಿ ಸಿಗುತ್ತೆ. ಹೊಟ್ಟೆ ಉಬ್ಬರ ಕಡಿಮೆ ಆಗಕ್ಕಾಯ್ತು, ಹೃದಯದ ಉಬ್ಬರ ಕಡಿಮೆ ಆಗಕ್ಕೆ ನಮ್ಮ ಮನಸ್ಸಿನಲ್ಲಿ ಏನೇನು ಭಾವನೆಗಳಿರುತ್ತೋ ಅದನ್ನೆಲ್ಲ ಹೊರಗೆ ಹಾಕ್ಕೊಳ್ತಾ ಇರಬೇಕು. ಅಳು ಬಂದರೆ, ದುಃಖ ಆದರೆ ಅಳುವಂಥದ್ದು, ಖುಷಿ ಆದರೆ ನಗುವಂಥದ್ದು, ಕೋಪ ಬಂದರೆ ಕೋಪ ಹೊರಗೆ ಹಾಕ್ಕೊಳ್ಳೋದು, ಈ ರೀತಿ ಎಲ್ಲ ಮನಸ್ಸೊಳಗಡೆ ಇಟ್ಕೊಂಡಿದ್ರೆ ಅದು ಒಂದಲ್ಲ ಒಂದು ದಿವಸ ನಮಗೆ ಬೇಡದೇ ಇರೋ ರೀತಿ ಎಕ್ಸ್ಪ್ಲೋಡ್ ಆಗಿಬಿಡತ್ತೆ. ಅದಕ್ಕೋಸ್ಕರ ಯಾವುದೇ ಭಾವನೆಗಳನ್ನು ಕೂಡ ತುಂಬ ಮನಸ್ಸೊಳಗಡೆನೇ ಇಟ್ಕೊಂಡಿರಬಾರ್ದು. ಅದು ಒಳ್ಳೇದಾಗಿರಲಿ ಕೆಟ್ಟದಾಗಿರಲಿ ಅದನ್ನು ಹೊರಗೆ ಹಾಕ್ಕೊಳ್ಬೇಕು. ಹೊರಗೆ ಹಾಕ್ಕೊಳ್ಬೇಕಂದಾಗ ನಮ್ಮ ಮಿತಿಯಲ್ಲಿ ನಮ್ಮ ವಾತಾವರಣಕ್ಕೆ ತಕ್ಕಂತೆ ಹೊರಗೆ ಹಾಕ್ಕೊಳ್ಬೇಕು.
ಸತ್ಯ.
ನಮಸ್ಕಾರಗಳು.
ನಮಸ್ಕಾರಗಳು.